ಹೆಸರು?
ಅಮೃತ.
Keerthini.
Geetha. Geetha. Geetha.
ನಯನವ ಸೆಳೆದ ಗೀತ, ನನ್ನ ಕನಸಲಿ ಕುಣಿದ ಗೀತ.
Bigg Boss season twelve start ಆಗ್ತಾ ಇದೆ ಟ್ವೆಂಟಿ ಏಟ್ತಿಂದ. ಕಂಟೆಸ್ಟೆಂಟ್ ಆಗಿ ಯಾರು ಹೋಗ್ತಾರೆ ಅಂತ ನೀವು ಹೇಳ್ಬೇಕು.
Megha Shetty.
Doctor bro. Doctor bro.
Doctor bro.
ಇಬ್ರು ಒಂದೇ ಆನ್ಸರ್ ಕಾಪಿ ಮಾಡ್ತಾ ಇದ್ದೀರಾ?
ಅಕ್ಕ ತಂಗಿರು sir.
ಇಲ್ಲ, Serial ಆಕ್ಟರ್ಸ್ಗಳೆಲ್ಲ ಬರ್ತಾ ಇದ್ದಾರೆ ಅಂತ ಅಷ್ಟೇ ಇನ್ಫಾರ್ಮೇಶನ್ ಗೊತ್ತಿದೆ.
ಅಂದ್ರೆ ಯಾರು ಹೋಗ್ಬೋದು ಅಂತ ಹೆಸರು ಮೆನ್ಷನ್ ಮಾಡ್ಬೇಕು. ಯಾಕಂದ್ರೆ ಲಾಸ್ಟಲ್ಲಿ ಲಕ್ಕಿ ಡಿಪ್ಪಲ್ಲಿ ಮೂಲಕ.
Megha Shetty maybe.
Doctor bro sir ಪಕ್ಕ.
ಕನ್ಫರ್ಮ್. ಅವ್ರು ಹೋಗ್ತಾ ಅವ್ರು ಇರೋ ಬಿಸಿ ಶೆಡ್ಯೂಲಲ್ಲಿ ಹೋಗ್ತಾರೆ ಅಂತ ಅನ್ಸತ್ತೆ.
ಸರ್, ಇತ್ತೀಚೆಗೆ ಅವ್ರದ್ದು ಯಾವುದು ವ್ಲಾಗ್ಸ್ ಬರ್ತಿಲ್ಲ, ಏನಿಲ್ಲ. Maybe is prepping for Bigg Boss ಏನೋ ಗೊತ್ತಿಲ್ಲ, ಇರ್ಬೋದೇನೋ. ಗೆಸ್ ಮಾಡ್ತಾ ಇದ್ದೀವಿ.
ಗೆಸ್ ಗೆಸ್ ಮಾಡ್ತಾ ಇರೋದಂತ ಅವರಂತೂ fix.
ಗಿಲ್ಲಿ ಗಿಲ್ಲಿ Gilli.
ಇಲ್ಲಿ ಅವ್ರು ಹೋಗ್ತಾರ?
ಗಿಲ್ಲಿ, ಹಾ, ಗಿಲ್ಲಿ
ಮೇಡಮ್ ಇಲ್ಲ.
ಇದಾರೆ ಅನ್ಸುತ್ತೆ ಸರ್. ಬೇಕಲ್ಲ ಒಂದು ಎಂಟರ್ಟೈನ್ಮೆಂಟ್. ಸೊ ಗಿಲ್ಲಿ ಅವ್ರದ್ದು ತುಂಬಾ ಆಗ್ತಿದೆ. ಗಿಲ್ಲಿ ಗಿಲ್ಲಿ ಜೊತೆ ಇನ್ನೊಬ್ರು ಇದ್ರಲ್ಲ ಜಿ ಕನ್ನಡದಲ್ಲಿ ಹುಡುಗಿ ಫ್ರಮ್ ಚಿತ್ರದುರ್ಗ, ಗಗನ್
ಹಾ, ಗಗನ ಬರ್ಬೋದು.
ಮೋಸ್ಟ್ಲಿ. ಬಟ್ ಅವ್ರದ್ದೊಂದು ಸೀರಿಯಲ್ ಸಹಿತ ಬರ್ತಾ ಆಗ್ತಾ ಇದೆ, ಆನ್ the go show ಇದೆ, ಗೊತ್ತಿಲ್ಲ.
ಗಗನ.
We are predicting ಅಷ್ಟೇ.
So we are guessing ಅಷ್ಟೇ.
Thank you madam, thank you. Bigg Boss ನೋಡ್ತೀರಲ್ವಾ Kannada? ಮತ್ತೆ ಯಾವ್ದು ನೋಡ್ತೀರಾ?
ನಾನು ಶೋಸ್ ನೋಡಲ್ಲ ಆ್ಯಕ್ಚುಲಿ, ಮೋಸ್ಟ್ಲಿ ನೆಟ್ಫ್ಲಿಕ್ಸ್.
ಹಾಂ, ಬೇಡ ಬೇಡ.
ಅನಿತಾ ಅಂತ. ಅನಿತಾ ಅಂತ. ಅನಿತಾ ಅಂತ.
ಅನಿತಾ, ಓ ಅನಿತಾ, ಅನಿತಾ, ಓ ಅನಿತಾ.
ಅರ್ಪಿತಾ ಅಂತ.
ಈಗ Bigg Boss season twelve start ಆಗ್ತಾ ಇದೆ. ಈ ಸಲ ಯಾರು ಹೋಗ್ತಾರೆ ಅಂತ ಹೇಳ್ಬೇಕು ನೀವು. ಗೆ ಗೆಸ್ ಇಲ್ಲ, ಯಾವ್ದಾರು ಒಂದ್ ಎರಡು ನಿಮ್ಮ ಫೇವ್ರೇಟ್ ಅಥವಾ ನಿಮ್ಗೆ ಅನ್ಸು ಇಂಥವ್ರು ಹೋಗ್ತಾರೆ ಅಂತ.
ಅಷ್ಟೇ ಜನರದ ಹೆಸರು ಹೇಳ್ಬೇಕಾ? ಕರ್ಣ ಸೀರಿಯಲಲ್ಲಿ ಇದ್ದಾನಲ್ಲ, ಹರ್ಷ ಅಂತ ಅನ್ಸುತ್ತೆ ಅವನ ಹೆಸರು.
ಹಾಂ, ಓ ವರ್ಷಕ ಇವರ
ಅವ್ರು ಹೋಗ್ಬೋದಂತ ಅನ್ಸುತ್ತೆ. ಅಲ್ಲ, ಹೀರೋ ಅವನ ಹೆಸರು ಹರ್ಷ ಅಂತಾನೆ.
ಹರ್ಷ.
ಹಾಂ,
ಮೇಡಮ್ ನಿಮಗೆ ಹಿಂಗೆ ಯೋಚನೆ ಮಾಡ್ತಾ ಇದ್ದೀರಾ?
ಗೊತ್ತು, ಆದ್ರೆ ಯಾರ್ದು ನೆನಪಾಗ್ತಾ ಇಲ್ಲ ಇವಾಗ ಸದ್ಯಕ್ಕೆ ಹೇಳ್ಬೇಕಂತ ಅಂದ್ರೆ.
ಆಗಲಿ, thank you madam.
Okay, welcome.
ನಿಮ್ಮ ಹೆಸರು?
ರಂಜಿತಾ.
ಈ ಸಲ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತದೆ ಸೀಸನ್ ಟ್ವೆಲ್, ಯಾರು ಹೋಗ್ತಾರೆ ಅಂತ ಹೇಳಿ ಗೆಸ್.
ಸಿದ್ಧಾರ್ಥ್ ಹೋಗ್ಬೋದು ಅಂತ ಒಬ್ರನ್ನ ಗೆಸ್ ಮಾಡಿದ್ದೀನಿ.
ಅವ್ರು ಒಬ್ಬ ಅವರು
ಅಲ್ಲ, ನಾನು ಗೆಸ್ ಮಾಡಿರೋದು ಅಷ್ಟೇ, ನಂಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ.
ಅವ್ರು ಬಿಟ್ರೆ?
ನಾವು ಸುದೀಪ್ಗೋಸ್ಕರ ನೋಡೋದಷ್ಟೇ, ಮತ್ತೆ ಬೇರೆ ನಾವು ಕಂಟೆಸ್ಟೆಂಟ್ಸ್ ಬಗ್ಗೆ ನಿಜವಾಗ್ಲೂ ಐಡಿಯಾ ಇಲ್ಲ.
Thank you.
Okay, thank you.
Hi.
ನಿಮ್ಮ ಹೆಸರು?
ನವ್ಯ.
ಕವನ.
ಈ ಸಲ Bigg Boss season twelve start ಆಗ್ತಾ ಇದೆ, ಯಾರು ಹೋಗ್ತಾರೆ ಅಂತ ಗೆಸ್ ಮಾಡ್ಬೇಕು.
ಸುಧಾರಾಣಿ ತುಂಬಾ ಟ್ರೋಲ್ಸ್ ಅಲ್ಲಿ ಬರ್ತಾ ಇದೆ, ಅವ್ರು ಬರ್ತಾರೆ ಅಂತ, ಸೊ ಅವ್ರು ಬರ್ಬೋದಂತ.
ಅವ್ರು ಹೋಗ್ತಾರೆ ಅಂತ ಅನ್ಸತ್ತಾ
ಅದೇ ಟ್ರೋಲ್ಸ್ ಅಲ್ಲಿ ಬಂದಿರೋದ್ರಿಂದ ಮೇ ಬಿ ಹೋಗ್ಬೋದು.
ನಿಮಗೆ?
No guess.
No idea. ಈ ನಿಮ್ಮ ಫೇವ್ರೇಟ್ ಯಾರು ಇಲ್ವಾ? ಸೀರಿಯಲಲ್ಲಿ ಇದ್ದಾರೆ, ಇನ್ಸ್ಟಾಗ್ರಾಮ್
ಅಮೂಲ್ಯ ಅವ್ರು ಹೋಗ್ಬೋದು.
Amulya.
ಅವ್ರು ಬಿಟ್ರೆ ಒಂದೆರಡು ಒಂದು ಗೆಸ್ ಮಾಡಿ ಅಂದ್ರೆ ನೀವು ಒಂದೇ ಗೆಸ್, ನೀವು ಫಸ್ಟ್ ಫಸ್ಟ್ ಬೆಂಚ್ ಸ್ಟೂಡೆಂಟ್ ಅನ್ಸುತ್ತೆ.
ಆ ನನ್ನ ಹೈಟ್ಗೆ ಫಸ್ಟ್ ಬೆಂಚಲ್ಲೇ ಕೂರ್ಸೋದು.
ಅಟ್ಲೀಸ್ಟ್ ಒಂದ್ ಗೆಸ್ ಮಾಡಿ ಅಂದ್ರೆ ಒಂದೊಂದು ಹೆಸರು ಹೇಳ್ತಾ ಇದ್ದೀರಾ.
ಓಕೆ, ಇನ್ನ ಯಾರು ಹೋಗ್ಬೋದು ಅಂತಂದ್ರೆ ಇವಾಗ ಈ ಹಳ್ಳಿ ಪವರ್ ನಡೀತಾ ಇದೆಯಲ್ಲ, ಅದರಿಂದ ತುಂಬಾ ಕಂಟೆಸ್ಟೆನ್ಸ್ ಏನ್ ತಗೋಬಹುದು. ಒಂದ್ ಎರಡ್ ನೇಮ್ ಹೇಳ್ಬೋದು ಅಂದ್ರೆ ಅವಳು ಆಶ್, ಅವಳು ತುಂಬಾ ಟ್ರೋಲ್ ಆಗಿದ್ದಾಳೆ, ಅವಳು ಹೋಗ್ಬೋದು.
ಹಾ
ಅಂಡ್ ವರುಣ್ ವರುಣ್ ಆರಾಧ್ಯ,
ಓ ಯೂಟ್ಯೂಬರ್
ಆ ಯೂಟ್ಯೂಬ್ ಅದು ಸೋಷಿಯಲ್ ಮೀಡಿಯಾ ಕಡೆಯಿಂದ Varun or Sam Sameer.
Sam Madam ನೀವು ನೋಡಿ ಅವ್ರು ಅಷ್ಟೆಲ್ಲ ಹೇಳಿದ್ರು.
Sam Sameer. I wish one joint Kannada ಹೋಗ್ಬೇಕಂತ. I wish ಅವಳು ಫಾಲೋ ಅಪ್ ಮಾಡಲ್ಲ ಬಿಡಿ,
ನನ್ follow up.
Thank you, ಚೆನ್ನಾಗಿ ಓದಿ ಮೇಡಮ್. ಜಾಸ್ತಿ ಓದೋರ್ ಥರ ನನಗೆ.
ಹಂಗೇನಿಲ್ಲ. ಸೆಕೆಂಡ್ ಪಿ ಯು ಅಂತ ಮನೇಲಿ ಓದಕ್ ನೋಡಕ್ ಬಿಡಲ್ಲ ಅಷ್ಟೇ.
ಕರೆಕ್ಟ್, ಆಯ್ತು. ನಮ್ಮ ಕಡೆಯಿಂದ all the best. Thank you.
Thank you.
ನಮಸ್ತೆ.
ನಿಮ್ಮ ಹೆಸರು ಮೇಡಮ್?
ನೇತ್ರ.
ಜ್ಯೋತಿ.
ಈ ಸಲ Bigg Boss season twelve start ಆಗ್ತಾ ಇದೆ, ಬಟ್ ಯಾರು ಹೋಗ್ತಾರೆ ಅಂತ ನೀವು ಹೆಸರು ಅವ್ರ ಹೆಸರು ಹೇಳ್ಬೇಕು.
ವರ್ಷ ಕಾವೇರಿ ಅನ್
ವರ್ಷ, ವರುಣ್ ಅಂದ್ರೆ
ಅವರಿಬ್ಬರನ್ನು ಒಟ್ಟಿಗೆ ಬಿಡ್ತಾರ?
ಮೇ ಬಿ ಇರ್ಬೋದು, ಗೊತ್ತಿಲ್ಲ.
ಡೌಟು.
ಡೌಟ್ ಅಲ್ಲ, ಬೇರೆ ಅವ್ರು ಬಿಟ್ರೆ?
ಅವ್ರು ಬಿಟ್ರೆ ವರುಣ್.
ಏ ಅದೇನಿದೆ?
ನೆಕ್ಸ್ಟ್ ಇನ್ಯಾರು ಇನ್ಯಾರು ಸುಧಾರಾಣಿ ಮ್ಯಾಮ್ ಬರ್ಬೋದು.
ಸೊ ಪ್ರೇಮ ಮ್ಯಾಮ್.
ಪ್ರೇಮ ಮೇಡಮ್.
ಅಂದ್ರೆ ಇದ್ರಲ್ಲಿ ನೋಡ್ತೇವೆ, ವಿಡಿಯೋಸ್ ಅಲ್ಲಿ ನೋಡೋ ಪ್ರೇಮ ಮ್ಯಾಮ್ ತೋರ್ಸಿರಲ್ಲ, ಪ್ರೇಮ ಮ್ಯಾಮ್.
ನೀವೇನಾದ್ರು ಬಿಗ್ ಬಾಸ್ಗೆ ಹೋಗೋದಿದ್ರೆ ಹೋಗ್ತೀರಾ?
ಬೇಡ.
ಬೇಡ, ನೋಡಕ್ ಚಂದ ಅಷ್ಟೇ.
ಏಕೆ? ಆಗ್ಲಿ ಮೇಡಮ್, thank you. ಈ ಸಲ Bigg Boss season twelve start ಆಗ್ತಾ ಇದೆ, ಯಾರು ಹೋಗ್ತಾರೆ ಅಂತ ಗೆಸ್ ಮಾಡು.
ವಿಜಯ್ ಸೂರ್ಯ.
ಓ ಹಾಂ sir, actor. ಆಮೇಲೆ
No no idea.
ಅಲ್ಲ ನಿಲ್ಲಿ, ಕನ್ನಡ ಬಿಗ್ ಬಾಸ್ ನೋಡ್ತೀರಲ್ಲ? ಸುಳ್ಳು ಹೇಳ್ತೀರಾ?
ದೇವರಣೆಗೂ ಬಿಗ್ ಬಾಸ್ ನೋಡಲ್ಲ.
ಹೋಗ್ಲಿ, ಈ ಸಲ ಯಾರು ಹೋಗ್ತಾರೆ ಅಂತ ಒಂದು ಸುಮ್ಮನೆ ಗೆಸ್ ಮಾಡ್ತೀರಾ?
ಬಿಗ್ ಬಾಸ್ ಬಗ್ಗೆ ಐಡಿಯಾನೇ ಇಲ್ಲ, ಹೆಂಗೆ.
Thank you, thank you. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಚೈತನ್ಯ.
ಈ ಸಲ Kannada Bigg Boss twelve start ಆಗ್ತಾ ಇದೆ, ಯಾರು ಹೋಗ್ತಾರೆ ಅಂತ ಗೆಸ್ ಮಾಡ್ಬೇಕು. ನಿಮ್ಮ ಫೇವ್ರೇಟ್ ಯಾರಿದ್ದಾರೆ?
ಹಾ, kichcha Sudeep ಅವರೇ ಮೇನ್ ಆಪ್ಷನ್.
ಅಪೂರ್ವ. ಶ್ರುತಿ.
ಈ ಸಲ Kannada Bigg Boss twelve start ಆಗ್ತಾ ಇದೆ, ಈ ಸಲ ಯಾರು ಹೋಗ್ತಾರೆ ಅಂತ ಹೇಳ್ಬೇಕು.
Karthik. Karthik. Karthik.
Same first roll number ಒಂದಕ್ಕೆ ಸೇಮ್ ಆನ್ಸರ್, ಸೆಕೆಂಡ್.
ಯಾಕಂದ್ರೆ ಅವ್ನು ತೀರ್ಥಹಳ್ಳಿಯವನಲ್ವಾ, ಹಂಗಾಗಿ.
ಓಕೆ, ನೀವು ತೀರ್ಥಹಳ್ಳಿ ಅವರಾ? ಅವ್ರು ಬಿಟ್ರೆ?
ವಿಜಯ್ ಸೂರ್ಯ ಹೋಗ್ಬೋದು.
ಓಕೆ, ನೀವು ಸೇಮ್. ಈಗ ರೋಲ್ ನಂಬರ್ ಸೆಕೆಂಡ್ ಅದೇ ಆನ್ಸರ್ ಬಂದಂತ ಫಸ್ಟ್ ನೀವೇ ಅದು ಹೇಳಂಗಿಲ್ಲ.
ಅದು ಒಂದೇ ಗೆಸ್ ಇರೋದು, ಮತ್ತೆ ಬೇರೆ ಯಾವ್ದು ಇಲ್ಲ.
ಆ, ಹೋಗ್ಲಿ, ನಿಮಗೆ ಚಾನ್ಸ್ ಸಿಕ್ಕರೆ ಹೋಗ್ತಾರಾ ಬಿಗ್ ಬಾಸ್ಗೆ?
ಇಲ್ಲ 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 ಇಲ್ಲ, ಹೋಗಲ್ಲ.
ಯಾಕೆ, ನೀವು ತೀರ್ಥಹಳ್ಳಿ ಅವರು? Thank you madam.
Okay, thank you.
ನಮಸ್ಕಾರ ಮೇಡಮ್, ನಿಮ್ಮ ಹೆಸರು?
ನಮಸ್ಕಾರ. ಚೇತನ.
ಈ ಸಲ Kannada Bigg Boss season twelve start ಆಗ್ತಾ ಇದೆ. ಬಟ್ ಕಂಟೆಸ್ಟೆಂಟ್ ಯಾರು ಹೋಗ್ತಾರಂತ ಅವ್ರ ಹೆಸರು ಹೇಳ್ಬೇಕು.
ಓ ಓಕೆ, ನನ್ನ ಪ್ರಕಾರ ಕಾವ್ಯ ಶಾ ಅಂತ ಇದ್ದಾರಲ್ಲ, ಅವ್ರು ಹೋಗ್ಬೋದು ಅಂತ ಅನ್ಸುತ್ತೆ.
ಅವ್ರು ಬಿಟ್ರೆ ಅಂದ್ರೆ ನೀವು ಫಸ್ಟ್ ಬೆಂಚ್ ಸ್ಟೂಡೆಂಟಾ? ಒಂದ್ ಹೆಸರು ಹೇಳಿ ಅಂದ್ರೆ ಒಂದೇ.
ಅವ್ರು ಬಿಟ್ಟರೆ ಡಾಕ್ಟರ್ ಬ್ರೋ ಹೋಗ್ಬೋದು ಅನ್ಸುತ್ತೆ.
ಅವ್ರು ಇರೋ ಈಗ ಬ್ಯುಸಿ ಇದ್ರಲ್ಲಿ ಅವ್ರು ಹೋಗ್ಬೋದು ಅನ್ಸತ್ತ? ಅಂದ್ರೆ ತುಂಬಾ ಫೇಮಸ್ ಇದಾರೆ ಅವ್ರು ಆಲ್ರೆಡಿ. ಈಗ
ಯಾವುದು ಫ್ಲ್ಯಾಶ್ ಆಗ್ತಿಲ್ವಲ್ಲ.
One eternity later.
ಓ, ಯಾವುದು ಫ್ಲ್ಯಾಶ್ ಆಗ್ತಿಲ್ಲ ಹಿಂಗೆ ಸಡನ್ನಾಗಿ ಕೇಳಿದಾಗ.
ಹೋಗ್ಲಿ, ನಿಮಗೆ ಬಿಗ್ ಬಾಸಿಗೆ ಸಿಕ್ಕರೆ ಚಾನ್ಸ್ ಸಿಕ್ಕರೆ ಹೋಗ್ತಾರ?
ಹೋಗ್ತೀನಿ, ಪಕ್ಕ ಹೋಗ್ತೀನಿ.
ಪಕ್ಕ? ಆಗ್ಲಿ ಮೇಡಮ್, thank you. Madam ನಮಸ್ಕಾರ,
ನಮಸ್ಕಾರ.
ನಿಮ್ಮ ಹೆಸರು?
ಸ್ಫೂರ್ತಿ. ಭಾಗ್ಯಶ್ರೀ. ಸುಷ್ಮಿತಾ.
ಈ ಸಲ Kannada Bigg Boss twelve season start ಆಗ್ತಾ ಇದೆ. ಆದ್ರೆ ಯಾರು ಹೋಗ್ ಹಾ ಹೆಸರು ಗೆಸ್ ಮಾಡ್ಬೇಕು.
ಮಾಡಿದ್ರೆ ಗೆಸ್ ಕರೆಕ್ಟ್ ಆಗಿರ್ಬೇಕಾ ಅಥವಾ ನಾರ್ಮಲ್ ಗೆಸ್?
ಗೆಸ್ ಯಾವ್ದೇ ಹೇಳಿದೆ, ಯಾರು ಹೋಗ್ತಾರೆ ಅಂತ ನೀವು ಗೆಸ್ ಮಾಡ್ಬೇಕು. ನೀವು ಹೆಸರು ನೀವು ಗೆಸ್ ಮಾಡಿರೋಂಥ ಹೆಸರು ಕಂಟೆಸ್ಟೆಂಟ್ ಹೋದ್ರೆ ನಿಮಗೆ ಪ್ರೈಸ್ ಸಿಗುತ್ತೆ. ಅಂದ್ರೆ ಎಕ್ಸಾಮ್ ಬರ್ದು ಎಲ್ಲ ಮಾರ್ಕ್ಸ್ ಬಂದ್ರೆ ತಾನೇ ಪಾಸ್ ಮಾಡೋದು. ಸುಮ್ಮನೆ ಎಕ್ಸಾಮ್ ಬರ್ದಿದ್ರಂತ ಪಾಸ್ ಮಾಡೋಕ್ಕಾಗತ್ತಾ?
ಆದ್ರೂ ಎಕ್ಸಾಮ್ ಬರ್ದಿದೀವಿ ಅಂತ ಸ್ವಲ್ಪ ಏನಾದ್ರು ಕೊಡ್ಬೇಕಲ್ವಾ?
ಹೇಳಿ ಹೇಳಿ, ಯಾರು ಹೋಗ್ಬೋದು?
I think Madhu Gowda. ಹ್ಮ್.
ತಡೀರಿ ತಡೀರಿ, ಇವ್ರು ಇಲ್ಲಾಂದ್ರೆ ನಿಮ್ಮ ಆನ್ಸರ್ನೇ ಕಾಪಿ ಮಾಡ್ಬಿಡ್ತಾರೆ.
ಸರಿ ಸರಿ, ನೆಕ್ಸ್ಟ್.
ಹೇಳಿ.
ನಿಶಾ ಹೋಗ್ಬೋದಾ? ವರ್ಷ ಕಾವೇರಿ, ನಿಶಾ.
ಆಮೇಲೆ ಬೇರೆ
ಬೇರೆ ವರುಣ್ ಆರಾಧ್ಯ.
ಅವ್ರಿಬ್ರು ಒಟ್ಟಿಗೆ ಬಿಡ್ತಾರ?
ಬಿಟ್ರೆ ಚೆನ್ನಾಗಿರುತ್ತೆ ಅಂತ, ಅಲ್ಲೇನಾದ್ರೂ ಪ್ಯಾಚಪ್ ಆಗ್ಬೋದಾ ಅಂತ.
ನೀವು ಏನ್ ಮೇಡಮ್, ಪಾಪ ಬ್ರೇಕಪ್ ಆಗಿರೋರ್ನ ಪ್ಯಾಚಪ್ ಮಾಡಿ.
ಪ್ಯಾಚಪ್ ಆದ್ರೆ ಏನು ಚಂದ ಅಲ್ವಾ ನೋಡಕ್ಕೆ, ಹಂಗಾಗಿ
ಅವ್ರು ಬಿಟ್ರೆ ಬೇರೆ ಆರ್ಟಿಸ್ಟ್ಗಳಲ್ಲಿ
ಹೋಗ್ಬೋದು ಅಂತ ಅನ್ಕೊಂತೀನಿ.
ಇನ್ನೊಬ್ರು ನೇಮ್ ನೆನಪಾಗ್ತಿಲ್ಲ ನನಗೆ.
ಅವ್ರೆಲ್ರಿಗಿಂತ ನಾನು ಹೋದ್ರೇನೆ ಚೆನ್ನಾಗಿರುತ್ತೆ ಅನ್ಸುತ್ತೆ ನಾನು, ಯಾಕೆಂದ್ರೆ big fan of Bigg Boss.
ಯಾರು? ಅಲ್ಲಿ ಅಲ್ಲಿ ಅಲ್ಲಿ
Actually I am waiting for that. Twenty eight ಯಾವಾಗ ಆಗುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ.
ಅಂದ್ರೆ ಬಿಗ್ ಬಾಸ್ ಟ್ವೆಂಟಿ ಏಟಾ?
Means date twenty eight, twenty ಏಯ್ಟಿಗೆ ಅಲ್ವಾ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ಆಗ್ತಾ ಇರೋದು. ನಾನೊಂಥರ ಒಳ್ಳೆ ಹುಚ್ಚಿ ಥರ ವೆಯ್ಟ್ ಮಾಡ್ತಾ ಇದ್ದೀನಿ, ಕಾಯ್ತಾ ಇದ್ದೀನಿ ಯಾವಾಗ ಆಗುತ್ತೆ ಅಂತ. ಹುಚ್ಚ ಫ್ಯಾನ್. ನನಗೆ ಎಕ್ಸಾಮ್ಸ್ ಇದೆ
ಡಿಸ್ಟರ್ಬ್ ಮಾಡೋದು ಅವಳು ಬಿಗ್ ಬಾಸ್ ನೋಡೋಕ್ಕೋಸ್ಕರ.
ಹೌದಾ?
ಹಾ,
ಆಕ್ಚುಲಿ. ನಂಗೆ ಬಿಗ್ ಬಾಸ್ ಎಕ್ಸಾಮ್ ಸ್ಟಾರ್ಟ್ ಆಗ್ತಿದೆ, ಆದ್ರೂ ಕೂಡ ಬಿಗ್ ಬಾಸಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಅಷ್ಟು ಫ್ಯಾನ್.
ಅಟ್ಲೀಸ್ಟ್ ನಿಮ್ಗೇನಾದ್ರು ಚಾನ್ಸ್ ಸಿಕ್ಕರೆ ಬಿಗ್ ಬಾಸಿಗೆ ಹೋಗಕ್ಕೆ ಹೋಗ್ತಾರ?
ಹೋಗ್ತೀನಿ, ನಾನು ಹೋಗ್ತೀನಿ. ಎಕ್ಸಾಮ್ಸ್ ನೆಕ್ಸ್ಟ್ ಇಯರ್ ಬರೋದ್ರ ಪರವಾಗಿಲ್ಲ, ಹೋಗ್ತೀನಿ.
ನೀವು ನೀವು ಹೋಗಲ್ವಾ?
ನಾನು ಹೋಗಲ್ಲ.
ನೀವು ಇವ್ರಿಗೆ ಸಪೋರ್ಟ್ ಮಾತ್ರ ಮಾಡೋದ?
ಸಪೋರ್ಟ್ ಮಾಡ್ತೀನಿ, ಸಪೋರ್ಟ್ ಪಕ್ಕ.
ಖಂಡಿತ ಸಪೋರ್ಟ್ ನಮ್ದೆ.
ಅವಳಿಗೆ ಸಪೋರ್ಟ್ ಮಾಡೋದು. ಎಲ್ರಿಗೂ ಹೇಳಿ ಓಟ್ ಮಾಡಿಸಿ.
ಆಗ್ಲಿ madam, thank you.
Thank you.
ನಮಸ್ಕಾರ.
ನಿಮ್ಮ ಹೆಸರು?
ಗುರು ದೀಪಿಕಾ.
ಇವಾಗ Bigg Boss season twelve start ಆಗ್ತಾ ಇದೆ, ಯಾರು ಹೋಗ್ತಾರೆ ಅಂತ ನೀವು ಹೇಳ್ಬೇಕು.
ಎಲ್ಲ ಇವರು ಕ್ವಾಟ್ಲು ಕಿಚನ್ ಅವರು ಆಲ್ಮೋಸ್ಟ್ ಸ್ವಲ್ಪ ಜನ ಹೋಗ್ತಾರೆ ಅಂತ ಅನ್ಸುತ್ತೆ. ಸೊ ಹೆಸರುಗಳು ಅಷ್ಟು ಆ ಚಂದನ್ ಅವರೆಲ್ಲರೂ ಆಲ್ಮೋಸ್ಟ್ ಅರ್ಧಕ್ಕೆ ಅರ್ಧ ಜನ.
ಹೆಸರು
ಯಾಕಂದ್ರೆ ಕ್ವಾಟ್ಲಿ ಕಿಚನ್ ಮುಗ್ದಿದ ತಕ್ಷಣ ಇನ್ನೇನು ಅವ್ರಿಗೆ ಸೀರಿಯಲ್ಸ್ ಆಪರ್ಚುನಿಟೀಸ್ ಬಂದ್ರೂ ಅವ್ರು ಅಷ್ಟು ಬೇಗ ಹೋಗಲ್ಲ. ಬಿಗ್ ಬಾಸ್ಗೆ ಹೋದ್ರೆ ಇನ್ನೂ ಫೇಮಸ್ ಆಗ್ಬೋದು ಅಂತ ಅವ್ರು ಆಲ್ಮೋಸ್ಟ್ ಅದನ್ನೇ ಚೂಸ್ ಮಾಡ್ಕೊಬೋದು. ಸೊ ಆಲ್ಮೋಸ್ಟ್ ಕ್ವಾಟ್ಲಿ ಕಿಚನಲ್ಲಿರೋ ಅರ್ಧ ಜನ ಹೋಗ್ತಾರೆ.
ಒಂದೆರಡು ಹೆಸರು ಹೇಳೋದು.
ಚಂದನ್, ಆಮೇಲೆ ಇವನ್ಕೇರು ಹಾಂ ಸೋನಿ, ಎಕ್- ಆ, ಆಮೇಲೆ ಇವರು ಅರೆ ಪಡುಗುನ್ನಾರ್ కదా వాడెవర్రా, ಹಾಂ ರಘು, ಅವರು ಹೋಗ್ಬೋದು.
ಹಾಂ ಹಾಂ
ಆಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಈ ಕಿಪ್ಪಿ ಕೀರ್ತಿ ಅವ್ರನ್ನೆಲ್ಲಾದ್ರೂ ಹಾಕೊಂಡ್ರು ಹಾಕೋಬೋದು. ಯಾಕಂದರೆ ಫೇಮಸ್ಗೋಸ್ಕರ ಅಷ್ಟೊಂದು ಮಾಡಲ್ಲ, ಬಟ್ ಹೋಗ್ಬೋದು.
Thank you.
Thank you.